Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi hello ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ನಿನ್ನೆ ಏನೇನಾಯಿತು ಅನ್ನೋದೆಲ್ಲ ನಮಗೆಲ್ಲ ಗೊತ್ತೇ ಇದೆ. ಅಶ್ವಿನಿ ಅವರು ಉತ್ತಮವಾಗಿ ಪ್ರದರ್ಶನವನ್ನ ನೀಡಿ ಈ ವಾರದ ಉತ್ತಮವನ್ನ ಗಳಿಕೆ ಮಾಡಿದ್ದಾರೆ ಅಂತ ಅಂದ್ರೆ ಈ ವಾರ ಯಾರು ಹೋಗ್ಬೋದು, ಯಾರು ಇರಬಹುದು, ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, ಯಾರು ವಿನ್ನರ್ ಆಗಬಹುದು ಅನ್ನೋ ಕ್ಯೂರಿಯಾಸಿಟಿ ಕೂಡ ಇದೆ. ಏನೇನಾಯ್ತು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಸವಿತಾ ಅವರು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಹಾಯ್ ಸವಿತಾ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನಿನ್ನೆ ಎಪಿಸೋಡ್ನ ನೋಡಿದ್ರಿ ಅನ್ಸುತ್ತೆ, ತುಂಬಾ ಸಖತ್ತಾಗಿತ್ತು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಹರಿದಾಡ್ತಾ ಇರೋ ವಿಚಾರ ಏನು ಅಂತ ಅಂತಂದ್ರೆ ರಕ್ಷಿತಾ ಅವ್ರಿಗೆ ಗಿಲ್ಲಿ ಮೇಲೆ ಲವ್ ಆಗಿದ್ಯಾ ಅಂತ. ನೀವೇನ್ ಹೇಳ್ತೀರಾ?
ಆಗಿರ್ಬೋದು, ಯಾಕಂದ್ರೆ ರಾಶಿಕಾ ಈ ವಿಚಾರಕ್ಕಾಗೇನೆ ನಿನ್ನೆ ಒಂದು ಅಲ್ಲಿ ಮಾತುಕತೆ ಕೂಡ ನಡೀತು. ಆ ಭೀಮ್ ಇದನ್ನ ಬ್ಯಾಗ್ ಇಡೋ ವಿಚಾರಕ್ಕೇನೆ ಬಂದಿದ್ದಿದ್ದು.
ಹ್ಮ್
ಆ, ಅಲ್ಲಿ ಅದು ಇದು ಗಿಲ್ಲಿಗೋಸ್ಕರನೇ ಅವರು ಇಡ್ತಾ ಇದ್ದಾರೆ ಗಿಲ್ಲಿ ಮೇಲೆ.
ಹ್ಮ್
ಅದು ಹೆಂಗಾಗ್ತಿದೆ ಅಂತಂದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿರೋ ಪ್ರಕಾರ ಟ್ರಯಾಂಗಲ್ ಲವ್ ಸ್ಟೋರಿ ಇಲ್ಲಿ ಕ್ರಿಯೇಟ್ ಆಗಿದೆ ಅಂತ ಅನಿಸ್ತಿದೆ.
ಹ್ಮ್ ಹೌದು. ಹ್ಮ್
ಕ ಗಿಲ್ಲಿ ಕಾವ್ಯನ ಹಿಂದೆ ಓಡ್ ಹೋಗೋದು, ಮತ್ತೆ ಇಲ್ಲಿ ಮತ್ತೆ ಯಾರು ರಕ್ಷಿತಾ ಗಿಲ್ಲಿ ಹಿಂದೆ, ಈ ಥರ ಇಲ್ಲಿ ಟ್ರಯಾಂಗಲ್ ಲವ್ ಸ್ಟೋರಿ ನಡೆದಿದೆ.
ಹ್ಮ್
ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ ಇವಾಗ ರಕ್ಷಿತಂಗೆ ಗಿಲ್ಲಿ ಮೇಲೆ ಮನ್ಸು ಏನಾದರೂ ಇದೆಯೋ, ಅವಳು ಅವಳೇ ಕನ್ಫ್ಯೂಷನ್ ಇಲ್ಲಿದ್ದಾಳೆ ಅಂತ ನನಗೆ ಅನ್ಸುತ್ತೆ. ಯಾಕಂತಂದರೆ ಒಂದ್ಸಲ ನೋಡಿದ್ರೆ ಅಣ್ಣ ಅನ್ನೋದು, ಇನ್ನೊಂದ್ಸಲ ನೋಡಿದ್ರೆ ಗಿಲ್ಲಿ ಫೇವ್ರೇಟ್ ಅನ್ನೋದು, ಈ ಥರ ಅಲ್ಲಿ ಏನಾಗ್ತಿದೆ ಅಂತ ಯಾರಿಗೂ ಕ್ಲಾರಿಟಿ ಇಲ್ಲ ಇನ್ನು.
ಹ್ಮ್ ಅಂದ್ರೆ ಇಷ್ಟು ದಿನ ಏನ್ ಅನ್ಕೊಂಡಿದ್ದು ಅಂತ ಅಂದ್ರೆ ಅವರಿಬ್ರು ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಫ್ರೆಂಡ್ಶಿಪ್ ಇದೆ ಅಂತ ಅನ್ಕೊಂಡಿದ್ವಿ.
ಹಾಂ ಹೌದು. ಹ್ಞೂ
ಇನ್ನು ಸೀರಿಯಲ್ ಅವ್ರು ಬಂದಿದ್ರು, ನಂದಗೋಕುಲ ಸೀರಿಯಲ್ ಅವ್ರು ಬಂದಾಗಂತಹ ಸಂದರ್ಭದಲ್ಲಿ ಮದ್ವೆ ಬಗ್ಗೆ ಒಪಿನಿಯನ್ ಕೇಳಬೇಕಾದ್ರೆ ರಕ್ಷಿತಾ ಅವ್ರನ್ನ ಅಂದ್ರೆ ನಿಮ್ಮ ಹುಡುಗ ಯಾವ ತರ ಇರಬೇಕು ಅಂತ ಕೇಳಿದಾಗ ಅವ್ರು ಹೀಗೆ ಹೇಳ್ತಾರೆ, ಖುಷಿ ಖುಷಿಯಾಗಿರ್ಬೇಕು, ಜಾಲಿಯಾಗಿರ್ಬೇಕು ಅಂತ ಎಲ್ಲ ಹೇಳಿ ಕೊನೆಗೆ ಒಟ್ನಲ್ಲಿ ಗಿಲ್ಲಿ ತರ ಇರಬೇಕು ಅಂತ ಹೇಳ್ತಾರೆ.
ಹೌದು. ಹ್ಞೂ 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 ಹೌದು ಹ್ಞೂ ಹೌದು.
ಹಾಗಾಗಿ ಈ ಪ್ರಶ್ನೆ ಬಂದಿತ್ತು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಗಾಗಲೇ ಹರಿದಾಡ್ತಾ ಇದೆ ಏನು ಅಂತ ಅಂದ್ರೆ ಗಿಲ್ಲಿಗೆ ಅಂದ್ರೆ ರಕ್ಷಿತಂಗೆ ಗಿಲ್ಲಿ ಮೇಲೆ ಲವ್ ಆಗಿದೆ ಅಂತ ಹೇಳಿ, ಗಿಲ್ಲಿಗೆ ಕಾವ್ಯನ್ ಮೇಲೆ ಲವ್ ಆಗಿದೆ ಅಂತ ಹೇಳಿ ಟ್ರಯಾಂಗಲ್ ಲವ್ ಸ್ಟೋರಿ ನೀವಾಗಲೇ ಹೇಳಿದ್ರಿ ಟ್ರಯಾಂಗಲ್ ಲವ್ ಸ್ಟೋರಿ ಅಂತ.
ಹ್ಞೂ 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 ಹೌದು. ಹೌದು. ಹ್ಞೂ
ಬಟ್ ಇಲ್ಲೇನು ಹೇಳ್ತಿದ್ದಾರೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕಾವ್ಯ ಗಿಲ್ಲಿನ ಒಪ್ಕೊಳ್ಳಲ್ಲ, ಗಿಲ್ಲಿ ರಕ್ಷಿತನ ಒಪ್ಕೊಳ್ಳಲ್ಲ ಅಂತ.
ಹ್ಞೂ ಹ್ಞೂ ಹೌದು, ಎಕ್ಸಾಕ್ಟ್ಲಿ. ಅದು ಗಿಲ್ಲಿ ಮನ್ಸು ಯಾವಾಗಲೂ ಕಾವಿನ ಹತ್ರನೇ ಓಡ್ತಿರತ್ತೆ ಅನ್ಸುತ್ತೆ ಯಾವಾಗ್ಲೂ. ಗೊತ್ತಿಲ್ಲ ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಥವಾ ಲವ್ ಗಿಲ್ಲಿ ಮನ್ಸಲ್ಲಿ ಏನಾದರೂ ಇದೆಯಾ ಅಂತ, ಅದು ಅವರಿಂದನೇ ಕ್ಲಾರಿಟಿ.
ಗಿಲ್ಲಿ ಮನ್ಸಲ್ಲಿ ಇಲ್ಲ ಅಂತ ಅನ್ಸುತ್ತೆ, ರಕ್ಷಿತನ ಮನ್ಸಲ್ಲಿ ಇರ್ಬೋದಿದ್ರೆ.
ಖಂಡಿತ ರಕ್ಷಿತನ ಮನ್ಸಲ್ಲಿ ಇರ್ಬೋದು. ಯಾಕಂದ್ರೆ ಅವಳು ನೀವು ಹೇಳ್ದಂಗೆ ಸೀರಿಯಲ್ ಅವ್ರು ಹೌದು ಹೌದು, ನಾವು ಯಾವಾಗಲೂ ನೋಡ್ಬೋದು ಗಿಲ್ಲಿಯಿಂದಾನೇ ಸುತ್ತಾ ಇರ್ತಾರೆ ರಕ್ಷಿತಾ ಅವರು ನಾವು ಗಮನಿಸಿದಾಗ.
ತುಂಬಾ ಪೊಸೆಸಿವ್ ಆಗ್ತಾರೆ ಕೆಲವೊಂದು ವಿಚಾರಕ್ಕೆ. ಹ್ಮ್
ಸೊ ಇರ್ಬೋದು ಅವ್ರಿಗೆ ರಕ್ಷಿತನ ಮನಸ್ಸಲ್ಲಿ ಗಿಲ್ಲಿ ಬಗ್ಗೆ ಏನಾದರೂ ಆ ರೀತಿ ಇದ್ದರೆ ಅವರೇ ಹೇಳ್ಕೊತಾರೆ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೋದು ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಆ ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಗಿಲ್ಲಿ ಎಷ್ಟೇ ಬೈದ್ರೂ ರಕ್ಷಿತಾ ಏನೂ ಅನ್ನಲ್ಲ.
ಹ್ಞೂ ಹ್ಞೂ ಹೌದು.
ಈಗ ಧ್ರುವಂತ ಅವರು ಇವರು ಆದ್ರೆ ಎಷ್ಟು ದೊಡ್ಡ ಕಿರ್ಚಾಡ್ತಾರೆ, ಜಗಳ ಮಾಡ್ತಾರೆ.
ಹ್ಞೂ ಹ್ಞೂ
ಆದ್ರೆ ಗಿಲ್ಲಿ ವಿಚಾರ ಅಂತ ಬಂದಾಗ ಅವ್ರು ಯಾವತ್ತೂ ಕಿರ್ಚಾಡಿದ್ದು ನೋಡಿಲ್ಲ, ಜಗಳ ಆಡಿದ್ದು ನೋಡಿಲ್ಲ.
ಹ್ಞೂ
ಏನೇ ಮಾಡಿದ್ರು ಗಿಲ್ಲಿಗೆ ಸಪೋರ್ಟಿವ್ ಆಗಿರ್ತಾರೆ. ಆಮೇಲೆ ಈ ಕಂಟೆಂಡರ್ ಟಾಸ್ಕ್ ವಿಚಾರ ಅಂತ ಬಂದಾಗ್ಲೂ ಕೂಡ ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹೌದು.
ಒಬ್ರಿಗೆ ಇಂಟು ಬಂದಿದೆ ಅಷ್ಟೇ, ನೆಕ್ಸ್ಟ್ ಬೇರೆಯವ್ರಿಗೂ ಬರ್ಬೋದು, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ತುಂಬಾ ಸಪೋರ್ಟಿವ್ ಆಗು ಕೂಡ ಇದ್ದಾರೆ ರಕ್ಷಿತಾ ಅವರು.
ಹ್ಞೂ ಹ್ಞೂ ಹೇಳೋಕ್ಕಾಗಲ್ಲ, ಎಷ್ಟೋ ಲವ್ ಸ್ಟೋರಿಗಳು ಕ್ರಿಯೇಟ್ ಆಗಿದೆ ಬಿಗ್ ಬಾಸಲ್ಲಿ, ನಾವು ನೋಡ್ಬೋದು, ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀವಿ, ಲಾಸ್ಟ್ ಸೀಸನಿಂದಾನು ನೋಡ್ತಾ ಇದ್ದೀವಿ.
ಹೌದು.
ಅದೇ ರೀತಿ ಇವ್ರದ್ದು ಆಗ್ಬೋದು ಅಥವಾ ಆಗ್ಲಿಕ್ಕಿಲ್ಲ, ಹೇಳೋಕ್ಕಾಗಲ್ಲ. ಇದು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಿರೋದು ಮತ್ತು ರಕ್ಷಿತಾ ಒಂದು ಅವರ ಬಿಹೇವಿಯರ್ ಆಗಿರ್ಬೋದು, ಅವ್ರು ನಡೆದುಕೊಳ್ಳೋ ರೀತಿಯನ್ನು ಗಮನಿಸಿದಾಗ ನಮಗೆ ಈ ಥರ ಅನಿಸಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದಕ್ಕೆ ಕ್ಲಾರಿಟಿ ಇಲ್ಲ ಅಲ್ವಾ?
ಹ್ಮ್
ನೋಡ್ ನೋಡಬೇಕು ಮುಂದಿನ ದಿನಗಳಲ್ಲಿ ಅವರಿಬ್ಬರು ಜೋಡಿ ಆಗ್ತಾರೋ ಅಥವಾ ಗಿಲ್ಲಿ ಒಪ್ಕೊಳ್ಳೋದಿಲ್ವೋ. ರಕ್ಷಿತಾ ಒಂದು ವೇಳೆ ಹೇಳ್ಕೊಂಡ್ರು ಕೂಡ ಗಿಲ್ಲಿ ಒಪ್ಕೋತಾರೋ ಇಲ್ವೋ ಅನ್ನೋದೇ ಕ್ವಶನ್ ಮಾರ್ಕ್. ಯಾಕಂದರೆ ಗಿಲ್ಲಿ ಯಾವಾಗಲೂ ಕಾವ್ಯ ಕಾವ್ಯ ಅಂತಿರ್ತಾರಲ್ವ, ಸೊ ಏನಾಗುತ್ತೆ ಅಂತ ನೋಡ್ಬೇಕಷ್ಟೆ.
ಹ್ಮ್ ಹ್ಮ್ ಇನ್ನು ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿರೋರು ಗಿಲ್ಲಿ.
ಹ್ಞೂ ಹೌದು
ಗಿಲ್ಲಿ ಫಿನಾಲೆ ತಲುಪ್ತಾರೆ, ಅವರೇ ವಿನ್ ಆಗ್ತಾರೆ ಅನ್ನೋದು ಅಭಿಮಾನಿಗಳ ಕೋರಿಕೆ ಕೂಡ ಆಗಿದೆ.
ಹೌದು
ಅವಾಗವಾಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಕೂಡ ಹಾಕ್ತಾ ಇರ್ತಾರೆ.
ಹೌದು ಹೌದು. ಹ್ಞೂ
ಅಂದ್ರೆ ಈಗ ಗಿಲ್ಲಿಗಿಂತ ಮೊದಲೇ ಧನುಷ್ ಅವರು ಫಿಲಾ ಫಿನಾಲೆಯನ್ನ ತಲುಪಿದ್ದಾರೆ. ಹಾಗಾಗಿ ಇದು ಎಷ್ಟು ಅವರಿಗೆ ಪ್ಲಸ್ ಪಾಯಿಂಟ್ ಆಯ್ತು ಅಂದ್ರೆ, ಕ್ಯಾಪ್ಟನ್ ಆಗಿದ್ದು ಪ್ಲಸ್ ಪಾಯಿಂಟ್ ಆಯ್ತಾ ಅವರಿಗೆ, ಇಲ್ಲ ಬೇರೆ ಯಾವುದು ಧನುಷ್ ಅವರಿಗೆ ಪ್ಲಸ್ ಪಾಯಿಂಟ್ ಆಯ್ತು?
ಇಲ್ಲಿ ಏನು ಗೊತ್ತಾ, ಮೂರನೆಯವರ ಜಗಳ ಇನ್ನೊಬ್ಬರಿಗೆ ಅದೇನು ಲಾಭ ಅಂತಾರಲ್ಲ ಹಾಗೆ. ಇಲ್ಲಿ ಧನುಷ್ ಯಾವಾಗ್ಲೂ ಯಾವುದು ಕಾಂಟ್ರವರ್ಸಿಯಲ್ಲೋ ಈ ಥರ ಜಗಳಗಳು ಜಾಸ್ತಿ ಅವ್ರು ಹೋಗಲಿಲ್ಲ. ನಾವು ಮೊದಲಿಂದ ನೋಡ್ಕೊಂಡು ಬಂದರೆ ಅವ್ರು ಯಾವಾಗಲೂ ಸಮಾಧಾನದಿಂದನೇ ಟಾಸ್ಕ್ ಆಡೋರು, ಮತ್ತು ಜಾಸ್ತಿ ಅವರು ಎಲ್ಲಿ ಅಗ್ರೆಸಿವ್ ಆಗಕ್ಕೆ ಹೋಗಲಿಲ್ಲ.
ಹಾ
ಧನುಷ್ ಒಂದು ವೇಯಿಂದ ಆಡ್ಕೊಂಡು ಬಂದರು, ಎಲ್ಲೂ ಡೈವರ್ಟ್ ಮಾಡ್ಕೊಳ್ಳಿಲ್ಲ ಅವರು ಮೈಂಡು ಬೇರೆಯವ್ರ ಥರ. ಅದೇ ರೀಸನ್ಗೆ ಅದೇ ಅವರಿಗೆ ಪ್ಲಸ್ ಪಾಯಿಂಟ್ ಆಯಿತು. ಮತ್ತು ಇನ್ನೊಂದೇನು ಅಂತಂದರೆ, ಅಲ್ಲೇ ಅವರು ಟೀಮಲ್ಲೇ ಇದ್ದರು, ಅಲ್ಲೇ ಯಾರೋ ಜಗಳ ಮಾಡ್ತಾ ಇದ್ರು ಕೂಡ ಅವ್ರ ಮಧ್ಯದಲ್ಲಿ ಹೋಗ್ತಾ ಇರಲಿಲ್ಲ, ಅವ್ರು ಸುಮ್ಮನೆ ನೋಡ್ಕೊಂಡು ಹಿಂಗೆ ಕೂತಿರೋರು. ಸೊ ಆ ರೀಸನ್ಗೆ ಅವರು ಅದೇ ಎಲ್ಲ ಪ್ಲಸ್ ಪಾಯಿಂಟ್ ಆಗಿ ಇವಾಗ ಅದು ಲಾಸ್ಟ್ ಇದು ವಾರಕ್ಕೆ ಕ್ಯಾಪ್ಟನ್ ಕೂಡ ಆದರು, ಮತ್ತು ಇದು ಕೂಡ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಯಿತು. ಎಲ್ಲ ನೋಡಿದ್ರೆ ಧನುಷ್ ಕೂಡ ಫೈನಲ್ ಆಲ್ರೆಡಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಫಿನಾಲೆ ವಿನ್ನರ್ ಆಗ್ಬೋದು. ಯಾಕಂದರೆ ಗಿಲ್ಲಿ ಗಿಲ್ಲಿ ಹೆಸರು ಓಡಾಡ್ತಿದೆ. ಗಿಲ್ಲಿ ಮತ್ತು ಧನುಷ್ ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೆ ಅವರು ವಿನ್ ಆಗ್ಬೋದು ಅಂತ ಅನಿಸ್ತಾ ಇದೆ ಇತ್ತೀಚೆಗೆ ನೋಡಿದ್ರೆ.
ಅಂದ್ರೆ ಇಲ್ಲಿ ಯಾವುದು ಪ್ಲಸ್ ಪಾಯಿಂಟ್ ಆಯಿತು ಅಂತ ಅಂದ್ರೆ, ರಾಶಿಕಾ ಅವರು ತುಂಬಾ ಸಪೋರ್ಟಿವ್ ಆಗಿದ್ರು.
ಹ್ಞೂ ಹ್ಞೂ ಹೌದು.
ಈಗ ಏಣಿ ಗೇಮ್ ಅಂತ ಬಂದಾಗ ಒಂದು ರಾಡ್ಗಳನ್ನ ಏಣಿ ತರ ಜೋಡಿಸ್ಬೇಕಲ್ವಾ, ರಾಶಿಕಾ ಅವರು ತುಂಬಾ ಚೆನ್ನಾಗಿ ಆಡಿದ್ರು.
ಹ್ಞೂ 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 ಹ್ಞೂ
ಅದು ಅಲ್ಲದೆ ಇವ್ರು ಸ್ವಲ್ಪ ಹೈಟ್ ಬೇರೆ ಇದ್ದಾರೆ ಧನುಷ್ ಅವರು, ಹಾಗಾಗಿ ಅದನ್ನ ಜೋಡಿಸಿಕೆ ಜೋಡಿಸ್ಲಿಕ್ಕೆ ಇವರಿಗೆ ತುಂಬಾ ಈಸಿ ಅನ್ನಿಸ್ತು ಬೇರೆ ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ.
ಹ್ಞೂ ಹೌದು. ಹ್ಞೂ
ಈಗ ಕಾವ್ಯ ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ, ಕಾವ್ಯ ಅಶ್ವಿನಿ ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಅದು ಅವರಿಗೆ ಪ್ಲಸ್ ಪಾಯಿಂಟ್ ಆಯಿತು ಅಂತ ಅನ್ನಿಸ್ತು.
ಎಸ್ ಎಕ್ಸಾಕ್ಟ್ಲಿ. ಧನುಷ್ ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದಾರೆ. ಹ್ಞೂ ಹೌದು ಹೌದು
ಅದ್ರ ಜೊತೆಗೆ ಅಶ್ವಿನಿ ಮತ್ತೆ ಧನುಷ್ ಅವ್ರಿಗೆ ಒಂದು ಗೇಮ್ ಕೊಟ್ಟಿದ್ರು, ನಿಮ್ಗೆ ನೆನಪಿದೆ ಅನ್ಸ ಅನ್ಸುತ್ತೆ.
ಹೌದು
ಆ ಕ್ಯಾಪ್ಟನ್ ವಿಚಾರ ಅಂತ ಬಂದಾಗ ಅವರಿಬ್ರಿಗೂ ಕೂಡ ಒಂದು ಗೇಮ್ ಕೊಟ್ಟಿದ್ರು. ಆಗ ಅಂದ್ರೆ ಅವರು ರೂಲ್ಸ್ನ ಬ್ರೇಕ್ ಮಾಡಿದ್ರು ಅಂತ ಹೇಳಿ ಬಿಗ್ ಬಾಸ್ ಒಂದು ಆಯ್ಕೆ ಕೊಡ್ತಾರೆ, ಮನೆಯವರ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ. ಅದರಿಂದ ಅವರು ಇದು ಮಾಡಿದ್ದು, ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು. ಅಂದ್ರೆ ಮನೆಯವ್ರ ಸಪೋರ್ಟ್ ಕೂಡ ಇವರಿಗೆ ಜಾಸ್ತಿ ಇದೆ ಧನುಷ್ ಅವ್ರಿಗೆ, ಹಾಗಾಗಿ ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಯಿತು ಅಂತ.
ಹೌದು ಹೌದು. ಅವರಲ್ಲಿ ಯಾವುದು ತಾರತಮ್ಯ ಮಾಡಕ್ಕೆ ಹೋಗಿಲ್ಲ, ಎಲ್ಲರ ಜೊತೆನೂ ಚೆನ್ನಾಗೇ ಇದ್ದಾರೆ. ಇವಾಗ ನೋಡಿ ಅಲ್ಲಿ ಗ್ರೂಪ್ಗಳಾಗಿ ಕನ್ವರ್ಟ್ ಆದರೂ ಕೂಡ ಎಲ್ಲರ ಜೊತೆನೂ ಧನುಷ್ ಚೆನ್ನಾಗೇ ಇದ್ರು.
ಹೌದು ಹೌದು.
ಅದು ಒಂದು ಕೂಡ ಪ್ಲಸ್ ಪಾಯಿಂಟ್ ಆಯಿತು. ಅವ್ರು ಯಾರ ಜೊತೆನೂ ನೆಗೆಟಿವಿಟಿನ ಕ್ರಿಯೇಟ್ ಮಾಡ್ಕೊಂಡಿಲ್ಲ. ಟಾಸ್ಕ್ ವಿಚಾರಕ್ಕಾಗಿ ಜಗಳ ಬಂತ ಅಲ್ಲೇ ಸಾಲ್ವ್ ಮಾಡ್ಕೋತಿದ್ರು. ಸೊ ಇದೇ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗಿ ಇವಾಗ ಫಿನಾಲೆವರೆಗೂ ಬಂದಿದ್ದಾರೆ. ವಿನ್ನರ್ ಆದರೂ ಏನು ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು ಬಿಡಿ. ಹ್ಞೂ
ಓಕೆ, ಅಣ್ಣ, ಅಶ್ವಿನಿ ಅವರು ಟಾಸ್ಕ್ ವಿಚಾರ ಅಂತ ಬಂದ್ರೆ ಏನ್ ಹೇಳ್ತೀರಾ? ಅಶ್ವಿನಿ ಅವ್ರು ತುಂಬಾ ಚೆನ್ನಾಗಿ ಆಡಿದ್ರು ಟಾಸ್ಕ್ ವಿಚಾರ ಅಂತ ಬಂದಾಗ, ಯಾಕೆಂದ್ರೆ ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಹೌದು ಹೌದು. ಹ್ಞೂ ಹೌದು
ಅಂದ್ರೆ ನಮ್ಮ ಎದುರಾಳಿಗಳ ಜೊತೆ ಒಂದು ಉತ್ತಮ ಕೊಡಿಸ್ಕೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಖುಷಿ ಅಂತಾನೆ ಹೇಳ್ಬೋದು.
ಹೌದು.
ಅಶ್ವಿನಿ ಅವ್ರ ಟಾಸ್ಕ್ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ?
ಅಶ್ವಿನಿ ಅವ್ರದ್ದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಾತಾಡ್ತಾರೆ, ಕಿರ್ಚಾಡ್ತಾರೆ, ಮತ್ತು ಗಿಲ್ಲಿ ವಿರುದ್ಧ ರಕ್ಷಿತನ ವಿರುದ್ಧ ಹೋಗಿದ್ದಕ್ಕೆ ಅವ್ರಿಗೆ ಸ್ವಲ್ಪ ಸ್ಟಾರ್ಟಿಂಗ್ದ ನೆಗೆಟಿವಿಟಿ ಬಂತು.
ಹ್ಮ್
ಬಟ್ ಸದ್ಯಕ್ಕೆ ಹೆಂಗಾಗಿದೆ ಅಂತಂದರೆ ಅಶ್ವಿನಿ ಕೂಡ ಫಿನಾಲೆಯಲ್ಲಿ ಇರುವಂಥ ಅರ್ಹ ಸ್ಪರ್ಧಿ ಅನ್ನೋದನ್ನು ನಾವು ಕೇಳ್ಪಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ.
ಹ್ಮ್
ಮತ್ತು ಅವ್ರು ಯಾವಾಗಲೂ ಟಾಸ್ಕು ಅಂತ ಬಂದಾಗ ಯಾರಿಗಿಂತನೂ ಹಿಂದೆ ಇಲ್ಲ, ಎಲ್ಲ ವಿಚಾರದಲ್ಲೂ ಅಶ್ವಿನಿ ಕೂಡ ಮುಂದೆನೇ ಇದ್ದಾರೆ.
ಹ್ಮ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ದಾರೆ.
ಸ್ಟ್ರಾಟರ್ಜಿ, ಹಾಂ ನಿಜವಾಗ್ಲೂ ಸ್ಟಾ ಸ್ಟ್ರಾಟರ್ಜಿ ಅಂತ ಬಂದಾಗಲೂ ಅವ್ರದ್ದೇ ಆದ ಒಂದು ಯೂನಿಕ್ ಆಗಿರೋ ಸ್ಟ್ರಾಟರ್ಜಿನ ಯೂಸ್ ಮಾಡಿ ಟಾಸ್ಕ್ಗಳನ್ನ ಆಡ್ತಾರೆ.
ಹ್ಮ್
ನನ್ಗನ್ಸಿದ ಮಟ್ಟಿಗೆ ಅವರು ಫಿನಾಲೆಗೆ ಅರ್ಹ ಕಂಟೆಸ್ಟೆಂಟ್ ಅಂತಲೇ ಅನ್ಸುತ್ತೆ.
ಹ್ಮ್ ಅಂದ್ರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ರಘು ಅವ್ರನ್ನ ಹಿಂದಕ್ಕೆ ಅವರು ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು. ಈ ನೀರ್ ಹಾಕೋ ಆಟ ಇರ್ಬೋದು, ಸ್ಟ್ರಾಂಗ್ ಇದಿಲ್ಲ, ಅದು ತುಂಬಾ ಚೆನ್ನಾಗಿ ಆಡಿದ್ರು ರಘು ಅವರು ಕೂಡ.
ಹೆಣ್ಮಕ್ಳ ಶಕ್ತಿ. ಹ್ಞೂ ಹ್ಞೂ ಹೌದು
ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಶ್ವಿನಿ ಅವ್ರು ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ ಹೇಳಿ.
ಹೌದು
ನಿಜವಾಗ್ಲೂ ಕೂಡ ಅಶ್ವಿನಿ ಅವ್ರು ತುಂಬಾ ಚೆನ್ನಾಗಿ ಆಡಿದ್ರು.
ಆಡಿದ್ರು ಹೌದು.
ಇನ್ನ ಮತ್ತೆ ಏನು ಅಂತ ಅಂದ್ರೆ ರಕ್ಷಿತಾ ಅವ್ರಿಗೆ ರಾಶಿಕಾ ಒಂದು ಕಳಪೆ ಕೊಟ್ರು. ಕಳಪೆ ಕೊಟ್ಟಾದ್ಮೇಲೆ ಒಂದು ರೀಸನ್ ಕೊಡ್ತಾರೆ, ಆ ರೀಸನ್ ಎಷ್ಟು ಸರಿ?
ರೀಸನ್ ನಿಜವಾಗ್ಲೂ ಅದು ಸರಿ ಇರಲಿಲ್ಲ. ಅಲ್ಲಿ ಏನು ಗೊತ್ತಾ, ಒಬ್ರು ಅಲ್ಲಿ ಆ ಟಾಸ್ಕು ಮತ್ತು ಆ ಮನೇಲಿ ಅವ್ರ ಬಿಹೇವಿಯರ್ ಯಾವ ರೀತಿ ಇರುತ್ತೆ ಆ ಆ ವಿಚಾರಕ್ಕೆ ನಾವು ಕಳಪೆಯನ್ನು ಕೊಡಬೇಕಾಗುತ್ತೆ. ಅಲ್ಲಿ ಅದು ಬಿಟ್ಟು ಪರ್ಸ್ನಲ್ ದ್ವೇಷ ಇದೆ ನನಗೆ ಅವಳಿಗೆ ಆಗ ಬರ್ತಿಲ್ಲ ಅನ್ನೋ ವಿಚಾರಕ್ಕೆ ಅದು ಕಳಪೆ ಕೊಡೋದು, ಮತ್ತು ಪರ್ಸ್ನಲ್ ತುಂಬ ವೈಯಕ್ತಿಕ ವಿಚಾರವಾಗಿ ಒಬ್ಬರನ್ನ ಕೀಳಾಗಿ ಮಾತಾಡೋದಿದೆಯಲ್ಲ, ಅದು ಸರಿ ಅನ್ನಿಸ್ಲಿಲ್ಲ ನನಗೆ.
ಅಂದ್ರೆ ರಾಶಿಕಾ ಅವ್ರು ಹೇಳಿದ್ದು ಸರಿ ಅಂತ ಅನ್ನಿಸ್ಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹೌದು
ಅಂದ್ರೆ ಅವ್ರು ಹೇಳ್ತಾರಲ್ಲ, ಇದು ನಿಮ್ಮನೆ ಅಲ್ಲ, ನಾನು ಅವ್ರ ಜೊತೆ ಮಾತಾಡಿದ್ರೆ ನಿನಗೇನಾಗುತ್ತೆ ಅನ್ನೋದನ್ನ ಅಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರಲ್ಲ ರಾಶಿಕಾ ಅವರು.
ಹೌದು. ಅಲ್ಲಿ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಸೊ ಅವ್ರಿಬ್ರು ಪರ್ಸ್ನಲ್ ಅದೇನೋ ಜಗಳ ಆಗಿದ್ದನ್ನ ಅದೇ ವಿಚಾರಕ್ಕೆ ಕಳಪೆ ಕೊಡೋದು, ಟಾಸ್ಕ್ ವಿಚಾರ ಅಥವಾ ಸ್ಟ್ರಾಟರ್ಜಿ ಇನ್ನೊಂದೇನೋ ಮನೆ ವಿಚಾರಕ್ಕೆ ಅವರು ಏನಾದರೂ ಕೊಟ್ಟಿದ್ರೆ ಅದನ್ನ ಅಲ್ಲಿ ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡ್ಬೋದಾಗಿತ್ತು. ಅವ್ರವ್ರ ಪರ್ಸ್ನಲ್ ಮಧ್ಯೆ ಏನೋ ಬೇರೆಯವ್ರಿಗೋಸ್ಕರ ಅವರಿಬ್ರು ಜಗಳ ಮಾಡಿ ಅದನ್ನ ಕಳಪೆ ಅಂತ ಕೊಡೋದು ಅಲ್ಲಿ ಅದು this is not fair ಅಂತ ಅನ್ಸುತ್ತೆ.
ಬಟ್ ರಕ್ಷಿತಾ ಅವರು ಮಾಡಿದ್ದು ತಪ್ಪಲ್ವಾ? ಯಾಕೆ ಅಂತ ಅಂದ್ರೆ, ಓ ನಾನು ಮಾತ್ರ ಮಾತಾಡಬೇಕು, ನಾನು ಮಾತ್ರ ಅವ್ರ ಜೊತೆ ಇರಬೇಕು ಅನ್ನೋದು ಎಷ್ಟ್ರ ಮಟ್ಟಿಗೆ ಸರಿ?
ಹ್ಞೂ ಅವರು ಇವತ್ತಷ್ಟೇ ಅಲ್ಲ, ಮೊದಲಿಂದಾನು ಅದೇ ರೀತಿ ಇದ್ದಾರೆ ಅಂತಂದಮೇಲೆ ಪದೇ ಪದೇ ಅವ್ರಿಗೆ ಅದನ್ನೇ ಕನ್ವೆ ಮಾಡೋಕ್ಕಾಗಲ್ಲ. ಸೊ ರಕ್ಷಿತಾ ಯಾವಾಗಿದ್ರೂ ಹಾಗೆ ಇದ್ದಾರೆ ಅಂತಂದಮೇಲೆ ಇವ್ರು ಅಡ್ಜಸ್ಟ್ ಆಗಬೇಕಾಗಿತ್ತು, ಇಷ್ಟು ದಿನ ಜೊತೆ ಇದ್ದಾರೆ ಅಂದಮೇಲೆ. ಸೊ ಅದೇ ವಿಚಾರಕ್ಕೆ ಅವ್ರಿಗೆ ಮತ್ತೆ ಮತ್ತೆ ಕಳಪೆ ಕೊಡೋದು ಸರಿಯಲ್ಲ ಅಂತ.
ಹಂಗೆ ಇದ್ಮೇಲೆ ಅವ್ರಿಗೆ ಯಾಕೆ ಅಡ್ಜಸ್ಟ್ ಆಗ್ಬೇಕು, ಅವ್ರಿಗೆ ಇವ್ರಿಗೆ ಯಾಕೆ ಅಡ್ಜಸ್ಟ್ ಆಗ್ಬೇಕು? ಯಾಕೆಂದ್ರೆ ಇವ್ರ ಮನೆಗೆ ಅವ್ರು ಬಂದಿಲ್ಲ, ಅವ್ರ ಮನೆಗೆ ಇವ್ರು ಹೋಗಿಲ್ಲ. ಅದೊಂದು ಬಿಗ್ ಬಾಸ್ ಮನೆ ಅಲ್ವಾ, ಅಲ್ಲಿ ಹೆಂಗಿರ್ಬೇಕು ಅನ್ನೋದು ರಕ್ಷಿತಾ ಅವ್ರಿಗೂ ಕೂಡ ಗೊತ್ತಲ್ವಾ?
ಅದೇ ಹೌದು. ಹ್ಞೂ ಅಂದರೆ ಈಗ ನಮ್ಮ ವ್ಯಕ್ತಿತ್ವ ಯಾವ ರೀತಿ ಇದೆ, ನಾವು ಒರಿಜಿನಲ್ ಆಗಿನೇ ಆ ಬಿಗ್ ಬಾಸ್ ಮನೇಲಿ ಇರಬೇಕಾಗುತ್ತೆ. ಸೊ ರಕ್ಷಿತಾನ ನಿಜವಾದ ವ್ಯಕ್ತಿತ್ವ ಇರೋದೇ ಹಾಗೆ, ಅವ್ರು ಮಧ್ಯೆ ಮಧ್ಯೆ ಮಾತಾಡೋದು, ಪೊಸೆಸಿವ್ನೆಸ್ಸು.
ಹ್ಮ್
ಸೊ ಅವ್ಳು ಎಲ್ರಿಗಿಂತ ಚಿಕ್ಕೋಳು ಅನ್ನೋದು ಬೇರೆ ಇದೆ. ಸೊ ಅದೇ ರೀಸನ್ಗೆ ಅವ್ರು ಆ ಥರ ಇರ್ಬೋದು. ಅದನ್ನೇ ಇವರು ಕಳಪೆ ಕೊಡುವಷ್ಟು ಅವಳು ಅಷ್ಟೇನು ಲೀಸ್ಟಾಗಿ ಏನು ಮಾತಾಡಿರ್ಲಿಕ್ಕಿಲ್ಲ ಅಂತ ನನಗನ್ಸುತ್ತೆ.
ಹ್ಮ್ ಮಾತಾಡಿರ್ಲಿಕ್ಕಿಲ್ಲ ಅಂದ್ರೆ ಅಂದ್ರೆ ಅವ್ರು ಏನು ರೀಸನ್ ಕೊಟ್ರು ಅಂತ ಅಂದ್ರೆ, ರಘು ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದಮೇಲೆ ನಿನಗೇನು ಪ್ರಾಬ್ಲಮ್ಮು ಅಂತ ಹೇಳ್ಬಿಟ್ಟು ರಾಶಿಕಾ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಧನುಷ್ ಕೂಡ ಹೇಳಿದ್ರು, ಆ ಅಂತ ಸಂದರ್ಭದಲ್ಲಿ ನೀ ಸರಿಯಾಗಿ ಇರಲ್ಲ, ಮಧ್ಯದಲ್ಲಿ ಬಂದು ಮಾತಾಡ್ತೀಯ, ಅವ್ರಿಗೇನು ಸಮಸ್ಯೆ ಇಲ್ಲ ಅಂತ ಅಂದಮೇಲೆ ನೀನ್ ಯಾಕೆ ಹೇಳಬೇಕಿತ್ತು? ಈಗ ಅವ್ರಿಗೇನಾದ್ರು ಸಮಸ್ಯೆ ಆದ್ರೆ ಅವರೇ ಬಂದು ಹೇಳಿ, ನೀನ್ ಯಾಕೆ ಮಧ್ಯಕ್ಕೆ ಬರ್ಬೇಕಿತ್ತು ಅನ್ನೋದು ರೀಸನ್.
ಈ ಮಧ್ಯೆ ಬರೋ ವಿಚಾರ ತಗೊಂಡ್ರೆ ಗಿಲ್ಲಿ ಕೂಡ ಮಧ್ಯೆ ಮಧ್ಯೆನೇ ಹೋಗ್ತಾರೆ. ಹಾಗಂತ ಗಿಲ್ಲಿಗೆ ಯಾರು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಗಿಲ್ಲಿ ಇರೋದೇ ಅದೇ ರೀತಿ, ಎಲ್ಲದರಲ್ಲೂ ಅವರು ನಾನು ಇದೀನಿ ಅಂತ ತೋರಿಸ್ಕೊತಿರ್ತಾರೆ, ಮಾತಾಡ್ತಿರ್ತಾರೆ.
ಹ್ಮ್
ಅದು ಅವ್ರ ಸ್ವಭಾವ, ಅವ್ರು ಇರೋದೇ ಹಾಗೆ, ಅವ್ರ ವ್ಯಕ್ತಿತ್ವ ಅದು.
ಹ್ಮ್
ಸೊ ರಕ್ಷಿತಾನು ಹಾಗೆ ಇದ್ದಾರೆ, ಅವ್ರು ಮೊದಲಿಂದಾನೂ ಇರೋದೇ ಹಾಗೆ. ಸೊ ನಾವು ಇವಾಗ್ಲೂ ಅಲ್ಲಿ ರಘು ಮತ್ತು ರಕ್ಷಿತಾ ಆ್ಯಸ್ ಅ ಗರ್ಲ್ ನನಗೇನಂದರೆ ಪೊಸೆಸಿವ್ನೆಸ್ ಎಲ್ಲರ ಮೇಲೆ, ನಾವು ಯಾರ್ದೋ ಜೊತೆ ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ ಅಥವಾ ಏನೋ ಒಂದು ಅಣ್ಣ ಆಗಿರಲಿ ಫ್ರೆಂಡ್ ಆಗಿರಲಿ ಅದಿದ್ದಾಗ ನಮಗೆ ಯಾರಾದರೂ ಅವ್ರ ಜೊತೆ ಜಾಸ್ತಿ ಕ್ಲೋಸ್ ಆದರೆ ಅಥವಾ ಮಾತಾಡಿದ್ರೆ ನಮಗೆ ಪೊಸೆಸಿವ್ನೆಸ್ ಅನ್ನೋದು ಬಂದೇ ಬರುತ್ತೆ. ಸೊ ರಕ್ಷಿತಂಗೂ ಅವ್ರ ರಘು ಜೊತೆ ಅಣ್ಣ ಅನ್ನೋದಕ್ಕೆ ಆ ಪೊಸೆಸಿವ್ನೆಸ್ ಬಂದಿರ್ಬೋದು ಅಂತ ಅನ್ಸತ್ತೆ.
ಬಟ್ ಅಲ್ಲಿ ರಕ್ಷಿತಾ ಅವರು ಏನಕ್ಕೆ ಬಚಾವ್ ಆಗ್ತಿದ್ದಾರೆ ಅಂತ ಅಂದ್ರೆ, ರಘು ಅವರು ಕೂಡ ರಕ್ಷಿತಾ ಅವ್ರನ್ನ ಎಲ್ಲೂ ಬಿಟ್ಕೊಡ್ತಾ ಇಲ್ಲ, ಅಂದ್ರೆ ಬ್ಲೇಮ್ ಮಾಡ್ತಾ ಇಲ್ಲ ಎಲ್ಲೂ ಕೂಡ.
ಹ್ಞೂ ಸ್ಟ್ರಾಂಗ್ ಬಾಂಡ್ ಇದೆ ಅಲ್ಲಿ. ಹೌದು
ಅದು ಅದರಿಂದ ರಕ್ಷಿತಾ ಅವರು ಎಲ್ಲೋ ಬಚಾವ್ ಆಗ್ತಿದ್ದಾರೆ. ಅಕಸ್ಮಾತ್ ಏನಾದ್ರು ಅವರು ನನಗೇನು ಪ್ರಾಬ್ಲಮ್ ಇಲ್ಲ, ನಿನಗೇನು ಸಮಸ್ಯೆ ಅಂದಿದ್ರೆ ಅದು ದೊಡ್ಡ ಮಟ್ಟದಲ್ಲಿ ಜಗಳ ಆಗ್ತಿತ್ತು.
ಹೌದು ಹೌದು. ಹ್ಞೂ
ಈಗ ಮತ್ತೊಂದು ವಿಚಾರ ಏನು ಅಂತ ಅಂದ್ರೆ, ಅಶ್ವಿನಿ ಹಾಗೂ ಧ್ರುವಂತ್ ಅವರು ಎಷ್ಟು ಕ್ಲೋಸ್ ಆಗಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ.
ಹ್ಞೂ
ಆ, ಒಂದು ಜಗಳ ಆಯ್ತು ಅವರಿಬ್ರು ಮಧ್ಯೆ, ಏನೋ ಒಂದು ಹೂ ಇಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ರು ಮಧ್ಯೆ ಜಗಳ ಆಯ್ತು. ಆ ಚಿಕ್ಕ ಜಗಳ, ಈಗ ಇಬ್ರು ಸರಿ ಹೋಗಿದ್ದಾರೆ. ಆ ಜಗಳ ಆಗಿದ್ದು ಮನೆಯವ್ರಿಗೆ ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅಲ್ಲಿ ಧ್ರುವಂತ್ ಆಗಲಿ ಅಶ್ವಿನಿ ಆಗಲಿ ಒಂದೇ ಕ್ಯಾರೆಕ್ಟರ್ ಥರ ಕಾಣಿಸ್ತಾರೆ. ಯಾಕಂದರೆ ಇಬ್ಬರು ಕಿರ್ಚಾಡೋದು, ನೆಗೆಟಿವಿಟಿ, ಅಗ್ರೆಸಿವ್ನೆಸ್ ಜಾಸ್ತಿ ಇದೆ ಇಬ್ರಿಗೂ.
ಹ್ಮ್
ಸೊ ಅವರಿಬ್ಬರು ಸೇರಿಕೊಂಡು ಒಂದಾಗಿರೋದು ಮನೆಯವ್ರಿಗೆ ಸ್ವಲ್ಪ ಇತ್ತು, ಎಲ್ಲೋ ಕಸಿ ಬಿಸಿ ಇವರಿಬ್ಬರು ತುಂಬ ಅಗ್ರೆಸಿವ್ ಇರೋ ಪರ್ಸನ್ಗಳೇ ಒಂದಾಗ್ಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು.
ಹ್ಮ್ ಹೌದು.
ಇವಾಗ ಅವರಿಬ್ಬರು ದೂರ ಆಗಿದ್ದು ಎಲ್ರಿಗೂ ಖುಷಿ ಆಗಿರುತ್ತೆ. ಯಾಕಂತಂದರೆ ಅಲ್ಲೊಂದು ಅಲ್ಲೊಬ್ರು ಇಲ್ಲೊಬ್ರು ಆಗಿದಾರಲ್ವ, ಇವಾಗ ಏನು ಇರಲ್ಲ, ಮನೆ ಶಾಂತವಾಗಿರುತ್ತೆ ಅನ್ನೋದು ಅವ್ರ ಮೈಂಡಲ್ಲಿದ್ದು ಖುಷಿ ಆಗಿರ್ಬೋದೇನೋ.
ಹ್ಮ್ ಬಟ್ ಅವ್ರ ಪ್ರಕಾರ, ಮನೆಯವ್ರ ಪ್ರಕಾರ ಏನು ಅಂತ ಅಂದ್ರೆ, ಅಶ್ವಿನಿ ಅವ್ರ ಜೊತೆ ಯಾರೇ ಕ್ಲೋಸ್ ಆದ್ರೂ ಜಾಸ್ತಿ ದಿನ ಇರಲ್ಲ, ಜಗಳ ಮಾಡ್ಕೋತಾರೆ ಅಂತ.
ಹೌದು ಹೌದು, ಎಕ್ಸಾಕ್ಟ್ಲಿ.
ಅದು ಗಿಲ್ಲಿ ಅವ್ರ ಪ್ರಕಾರ.
ಅಶ್ವಿನಿ ಅವರನ್ನು ನಾವು ಹೇಳ್ದೆ ಅಲ್ಲ ಆವಾಗಲೇ, ಮೊದಲಿಂದಾನೂ ಅವ್ರ ನೆಗೆಟಿವಿಟಿ, ಅವರು ಅಗ್ರೆಸಿವ್, ಸ್ವಲ್ಪ ಕಿರ್ಚಾಡೋದು, ಮತ್ತು ಅವ್ರು ಇನ್ನೊಂದೇನು ಅಂತಂದರೆ, ಅಲ್ಲಿ ಆ ಮನೇಲಿ ಸ್ವಾರ್ಥ ಅನ್ನೋದು ಬೇಕಾಗುತ್ತೆ, ಸೆಲ್ಫಿಶ್ನೆಸ್. ಯಾಕಂದರೆ ನಾವು ಗೆಲ್ಲಬೇಕು, ಎಲ್ಲರೂ ಒಬ್ಬರೇ ಕಪ್ ಗೆಲ್ತಾರೆ ಅಂದಮೇಲೆ ಸೊ ಸೆಲ್ಫಿಶ್ ಆಗಲೇಬೇಕಾಗುತ್ತೆ. ಅದೇ ವಿಚಾರಕ್ಕೆ ಅಶ್ವಿನಿ ಅಶ್ವಿನಿ ಸ್ವಾರ್ಥತೆ ಅಂತ ಅಲ್ಲಿ ತಗೊಂಡಾಗ ಸೊ ಎಲ್ಲರೂ ಅವರಿಂದ ದೂರ ಆಗ್ತಾರೆ. ಅಶ್ವಿನಿ ಒಂದು ಚೂರು ಸೆಲ್ಫಿಶ್ ಆದಾಗ, ನಾನು ಮುಂದೆ ಹೋಗಬೇಕು ಅಂತ ಆಡಿದಾಗ ಎಲ್ಲರೂ ಅವರಿಂದ ದೂರ ಆಗೋದು ಕಾಮನ್ ಅಲ್ವಾ ಅಲ್ಲಿ.
ಬಟ್ ನಮ್ಮ ಪ್ರಕಾರ ನೋಡಿದ್ರೆ ಅಂದ್ರೆ ಅಶ್ವಿನಿ ಏನು ಅಷ್ಟು ಸೆಲ್ಫಿಶ್ ಇದ್ದಾರೆ ಅಂತ ಅನ್ಸಲ್ಲ.
ಹ್ಞೂ ಹ್ಞೂ
ಈಗ ಟಾಸ್ಕ್ ವಿಚಾರ ಅಂತ ಬಂದಾಗ ಚೆನ್ನಾಗಿ ಆಡ್ತಾರೆ, ಅದು ಸೆಲ್ಫಿಶ್ ಓಕೆ.
ಹ್ಞೂ ಹ್ಞೂ
ಬೇರೆ ವಿಚಾರ ಅಂತ ಬಂದಾಗ ಏನೇ ಕಷ್ಟ ಆದ್ರೂ ಕೂಡ, ಯಾರಿಗೇ ಕಷ್ಟ, ಅವ್ರ ಶತ್ರುನೇ ಆಗಿರ್ಲಿ, ಯಾರಿಗೇ ಕಷ್ಟ ಆದ್ರೂ ಕೂಡ ಅವರು ಬೇಗ ಸ್ಪಂದಿಸ್ತಾರೆ ಎಲ್ರಿಗೂ ಕೂಡ.
ಹ್ಞೂ ಎಸ್, ಒಬ್ಬ ಹುಡುಗಿ ಆಗಲಿ, ಹುಡುಗಿಯಲ್ಲಿ ಇರುವಂತಹ ಗುಣಗಳು ಯಾವುವು, ಒಂದು ಹೆಣ್ಮಗುವಲ್ಲಿ ಇರುವಂಥ ಗುಣಗಳು ಯಾವುವು, ಯಾವಾಗಲೂ ಸ್ಪಂದಿಸೋದು, ಯಾರಿಗೆ ನೋವಿದ್ರು ಅವ್ರು ಅಶ್ವಿನಿಯವರಲ್ಲಿ ಆ ಗುಣ ಇದೆ, ಆ ತಾಯಿ ಗುಣ ಅಂತಾರಲ್ಲ, ಆ ಗುಣ ನಿಜವಾಗ್ಲೂ ಇದೆ ಅವ್ರ ಅವ್ರ ಹತ್ರ.
ಹ್ಮ್
ಬಟ್ ಈ ಅದು ಯಾಕೆ ಆ ರೀತಿ ಜನ ಅಲ್ಲಿರುವಂಥ, ಅಂದರೆ ಅದು ಸ್ಟಾರ್ಟಿಂಗಿಂದ ನೆಗೆಟಿವಿಟಿ ಏನು ಕ್ರಿಯೇಟ್ ಆಗಿದೆಯಲ್ಲ, ಇನ್ನೂ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆ ಮನೆ ಮಂದಿ ರೆಡಿ ಇಲ್ಲ. ಅವ್ರು ಎಷ್ಟೇ ಒಳ್ಳೆಯವರಾದರೂ ಕೂಡ ಹ್ಞೂ ಬದಲಾಗಿದ್ದಾರೆ, ಹೌದು.
ಅಂದ್ರೆ ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗ ಅಶ್ವಿನಿ ಅವ್ರು ತುಂಬಾ ಚೇಂಜ್ ಆಗಿದ್ದಾರೆ, ತುಂಬಾ ಸೈಲೆಂಟ್ ಆಗಿದ್ದಾರೆ, ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಎಲ್ರಿಗೂ ಕೂಡ.
ಬಟ್ ಮೊದಲಿಂದ ನೋಡ್ಕೊಂಡ್ ಬಂದಿರೋ ಮೈಂಡ್ ಸೆಟ್ಗಳು ಅವ್ರು ಚೇಂಜ್ ಆಗಿಲ್ಲ, ಅಲ್ಲಿ ಮನೆ ಮಂದಿ ಮೈಂಡ್ ಸೆಟ್ ಚೇಂಜ್ ಆಗಿಲ್ಲ. ಅಶ್ವಿನಿ ಅವ್ರು ಇನ್ನೂ ಹಾಗೆ ಇದ್ದಾರೆ ಅಂತ ಅವ್ರು ಅನ್ಕೊಂಡು ಅವ್ರನ್ನ ಆ ರೀತಿ ಮಾಡ್ತಾ ಇದ್ದಾರೆ.
ಬಟ್ ಗಿಲ್ಲಿ ಏನ್ ಬೇಕು ಅದನ್ನೆಲ್ಲ ಮಾತಾಡ್ತಾ ಇರ್ತಾರೆ ಅಶ್ವಿನಿ ಅವ್ರ ವಿರುದ್ಧ, ಅದೆಷ್ಟು ಸರಿ?
ಹೌದು ಹೌದು, ಅದಂತೂ ನಿಜಾನೇ. ಗಿಲ್ಲಿ ಯಾವಾಗಲೂ ಹೇಗೆ ಅಂತಂದರೆ ಅಶ್ವಿನಿ ಅವ್ರು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್
ಗಿಲ್ಲಿ ಒಂದು ತುಂಟಾಟ, ಅದು ಅವ್ರು ಅನ್ ಅನ್ನೋದು, ಇವ್ರು ಅನ್ನಿಸ್ಕೊಳ್ಳೋದು, ವಾಪಸ್ ಇವ್ರು ಅನ್ನೋದು.
ಅದು ಕೆಲವೊಂದು ಸಲ ತುಂಟಾಟ ಅಂತ ಅನ್ಸಲ್ಲ, ಕೆಲವೊಂದು ಸಲ ಅದು ತುಂಬಾ ಅತಿ ಆಯ್ತು ಅಂತ ಅನ್ಸುತ್ತೆ.
ಹೌದು, ನಿಜವಾಗ್ಲೂ ತುಂಬ ಅತಿಯಾಗಿ ಎಷ್ಟೋ ಜನರು ಅವ್ರ ಮೇಲೆ ಬ್ಲೇಮ್ ಕೂಡ ಮಾಡಿದ್ದಾರೆ. ಕಿಚ್ಚ ಒಂದ್ಸಲ ಕ್ಲಾಸ್ ಕೂಡ ತಗೊಂಡಿದ್ದಾರೆ. ಬಟ್ ಗಿಲ್ಲಿ ಇರೋದೇ ಹಾಗೆ ಅಂತಂದಮೇಲೆ ಇಲ್ಲಿ ಅವ್ರು ಏನು ಚೇಂಜಸ್ ಮಾಡ್ಕೊಂಡೇ ಇಲ್ಲ. ಗಿಲ್ಲಿ ಮೊದಲು ಹೆಂಗಿದ್ರು ಇವಾಗಲೂ ಹಾಗೆ ಇದ್ದಾರೆ. ಸೊ ಅಲ್ಲಿ ಮನೆ ಮಂದಿನೇ ಅಡ್ಜಸ್ಟ್ ಆಗಬೇಕು, ಇನ್ನೇನು ಮಾಡೋಕ್ಕಾಗಲ್ಲ.
ನಿಮ್ಮ ಪ್ರಕಾರ ಈ ವಾರ ಯಾರು ಆಚೆ ಹೋಗಬಹುದು?
ನನ್ನ ಪ್ರಕಾರ ಈ ವಾರ ರಾಶಿಕಾ ಆಚೆ ಹೋಗ್ಬೋದು ಅಂತ ಅನ್ನಿಸ್ತಾ ಇದೆ.
ಹ್ಮ್
ಹೇಳೋಕ್ಕಾಗಲ್ಲ, ಯಾಕಂದರೆ ಧ್ರುವಂತ್ ಕೂಡ ಹೋಗ್ಬೋದು, ಮತ್ತು ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್
ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನೋಡಿರೋ ಪ್ರಕಾರ ಅಂತಂದರೆ ರಾಶಿಕಾ ಹೊರಗೆ ಹೋಗ್ಬೋದು ಅಂತ ಹೇಳಲಾಗ್ತಿದೆ. ಬಟ್ ಸ್ಟ್ರಾಂಗ್ ಕಂಟೆಸ್ಟೆಂಟು ಹೋಗ್ತಾರೋ ಇಲ್ವೋ ಅನ್ನೋದು ಕೂಡ ನಾವು ಕಾದು ನೋಡಬೇಕಾಗುತ್ತೆ.
ಅಂದ್ರೆ ರಾಶಿಕಾ ಅವರು ಆಚೆ ಹೋದ್ರೆ ಅದಕ್ಕೆ ಕಾರಣ ಏನಿರ್ಬೋದು?
ಹ್ಞೂ
ಅಂದ್ರೆ ಟಾಸ್ಕ್ ಏನಾದರೂ ಕಾರಣ ಆಯ್ತಾ, ಇಲ್ಲ ಅಶ್ವಿನಿ ಅವ್ರ ಜೊತೆ ಜಗಳ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಅಂದ್ರೆ ಅವ್ರು ದೊಡ್ಡೋರಂತನೂ ಕೂಡ ರೆಸ್ಪೆಕ್ಟ್ ಕೊಡ್ದಲೇ ಏನೇನೋ ಮಾತಾಡಿದ್ರು, ಅದು ಅವರಿಗೆ ಏನಾದರೂ ಮೈನಸ್ ಆಯ್ತಾ?
ಹ್ಞೂ ಇರ್ಬೋದೇನೋ, ತುಂಬ ವೈಯಕ್ತಿಕವಾಗಿ ಸ್ವಲ್ಪ ಮಾತಾಡಿದ್ದುಂಟು ರಾಶಿಕಾ ಎಲ್ಲರಿಗೂ.
ಹೌದು. ಹ್ಮ್
ಸೊ ಆ ವಿಚಾರಕ್ಕಾಗಿ ಟಾಸ್ಕ್ ಅಂತ ಬಂದಾಗ ಮೊದಲಿಂದಾನು ಸ್ಟ್ರಾಂಗ್ ಆಗಿ physically mentally she was very strong ರಾಶಿಕಾನ ನಾವು ನೋಡೋದಾದರೆ.
ಯಾ
ಬಟ್ ಯಾಕೆ ಇತ್ತೀಚೆಗೆ ಅವ್ರು ಹೆಂಗಾಗ್ಬಿಟ್ರು ಅಂತಂದರೆ ತುಂಬ ಅಗ್ರೆಸಿವ್ ಆಗಿಬಿಟ್ರು. ಮತ್ತು ಸೂರಜ್ ಬಂದ ಮೇಲೆ ಇನ್ನೂ ಅವ್ರ ಮೈಂಡ್ ತುಂಬ ಡೈವರ್ಟ್ ಕೂಡ ಆಯಿತು. ಅಲ್ಲಿ ಸ್ವಲ್ಪ ಸ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಕೂಡ ಆದರು. ಒಂದೇ ವೀಕಲ್ಲಿ ಅದು ಹೆಂಗೆ ಇಷ್ಟು ಬಾಂಡಿಂಗ್ ಕ್ರಿಯೇಟ್ ಆಯಿತು, ಆ ಥರ ಈ ಥರ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ತುಂಬ ಏನೇನೋ ಮಾತುಗಳು ಸ್ಟಾರ್ಟ್ ಆದವು ಹೊರಗಡೆ. ಅದು ಇವಾಗ ಸೂರಜ್ ಹೋದ್ಮೇಲೆ ಅವರೆಲ್ಲ ವೀಕ್ ಆದರು ಅಂತ ಸ್ವಲ್ಪ ಜನಕ್ಕೆ ಅನಿಸಿತ್ತು. ಸೊ ಅದೇ ವಿಚಾರಕ್ಕೆ ಅವರು ಹೊರಗಡೆ ಬರ್ಬೋದೇನೋ ಅಂತ ಅನಿಸುತ್ತೆ ನನಗೆ.
ಓಕೆ, ಈ ವಾರ ಕಿಚ್ಚ ಸರ್ ಅಂದರೆ ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೋಬೋದು?
ಹ್ಞೂ ಈ ವಾರ ರಕ್ಷಿತಂಗೆ ಕ್ಲಾಸ್ ತಗೋಬೋದು ಅಂತ ಅನಿಸುತ್ತೆ. ಯಾಕಂದರೆ ತುಂಬ ಅವರು ನೀವು ಹೇಳ್ದಂಗೆ ಒಂದೊಂದ್ಸಲ ಅದು ರಾಶಿಕಾ ಹೇಳಿದ್ರ ಬ್ಲೇಮ್ ಮಾಡಿದ್ರಲ್ವ, ಅದೇ ರೀತಿ ಅದು ಮನೆ ಮಂದಿಗೆಲ್ಲ ಅನಿಸಿದೆ ಕೂಡ, ರಕ್ಷಿತಾ ಈ ಥರ ಆಡೋದು ನಮಗಿಷ್ಟ ಆಗಲ್ಲ, ಆ ರೀತಿ ಮಾಡಬಾರ್ದು ಅವರು ಅಂದ್ಬಿಟ್ಟು ಚಿಕ್ಕವರಿದ್ದೀವಿ ಚಿಕ್ಕವರಿದ್ದೀವಿ ಅಂತ ಅದನ್ನೇ ಅಡ್ವಾಂಟೇಜ್ ತೊಗೊಂಡು ಅವ್ರು ಆ ರೀತಿ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಕಿಚ್ಚ ಅವ್ರಿಗೆ ಕ್ಲಾಸ್ ತಗೋಬೋದು ಅಂತ ಅನಿಸುತ್ತೆ.
ಅಂದರೆ ಇವತ್ತು ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೋದು? ಅಂದರೆ ವಾ ಒಂದು ವಾರದಿಂದ ನೋಡ್ಕೊಂಡು ಬಂದಿದ್ದೀವಿ, ಯಾರಿಗೆ ಸಿಗ್ಬೋದು ಕಿಚ್ಚನ ಚಪ್ಪಾಳೆ?
ಹ್ಞೂ ಧನುಷ್ ಅವ್ರಿಗೆ ಸಿಗ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಟಾಸ್ಕು ಎಲ್ಲ ವಿಚಾರದಲ್ಲೂ ಕ್ಯಾಪ್ಟನ್ ಆಗಿ ಕೂಡ ಟಾಸ್ಕ್ ಕ್ಯಾಪ್ಟನ್ ಆಗಿದ್ದರೂ ಟಾಸ್ಕಲ್ಲಿ ವಿನ್, ಅಷ್ಟು ಸ್ಟ್ರಗಲ್ ಮಾಡಿ ಟಾಸ್ಕ್ ವಿನ್ ಆದರು, ಮತ್ತು ಫಿನಾಲಿಗೆ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅವರೇ ಉತ್ತಮ ಅನಿಸ್ಕೊಳ್ಬಹುದು ಅಂತ ಅನಿಸುತ್ತೆ.
ನನ್ನ ಪ್ರಕಾರ ಅಶ್ವಿನಿ ಅವ್ರಿಗೆ ಸಿಗ್ಬೋದು ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಟಾಸ್ಕ್ ವಿಚಾರ ಅಂತ ಬಂದಾಗ ಅವ್ರು ತುಂಬ ಚೆನ್ನಾಗಿ ಆಡಿದ್ದಾರೆ.
ಹೌದು,
ಅಂದರೆ ಅವ್ರಿಗೆ ಸಿಗೋದ್ರಲ್ಲಿ ನಿಮಗೇನು ಅನ್ಸುತ್ತೆ ಅಶ್ವಿನಿ ಅವ್ರಿಗೆ ಸಿಕ್ಕಿದ್ರೆ?
ಸಿಗ್ಬೋದು, ಸಿಗ್ಲಿಕ್ಕಿಲ್ಲ, ಎರಡೂ ಮೆಜಾರಿಟಿ ಸೇಮ್ ಇದೆ. ಯಾಕಂದರೆ ಅಶ್ವಿನಿ ಅವ್ರು ಕೂಡ ಧನುಷ್ ಅವ್ರ ಥರನೇ ತುಂಬ ಕ್ಯಾಪ್ಟನ್ ಆಗಿದ್ದಾರೆ. ಧನುಷ್ ಅನ್ನೋದು ಬಿಟ್ಟರೆ ಅಶ್ವಿನಿ ಕೂಡ ತುಂಬ ಚೆನ್ನಾಗೇ ಆಡ್ತಿದ್ದಾರೆ ಇತ್ತೀಚೆಗಿಂದ.
ಹ್ಞೂ
ನಾವು ಕನ್ಸಿಡರ್ ಮಾಡೋದಾದರೆ ಯೂನಿಕ್ ಆಗಿರೋ ಸ್ಟ್ರಾಟಜಿನ ಯೂಸ್ ಮಾಡ್ಕೊಂಡ್ಬಿಟ್ಟು ಆಡ್ತಾ ಇದ್ದಾರೆ.
ಹ್ಞೂ
ಸೊ ಅವ್ರಿಗೂ ಕೊಟ್ಟರು ಕೊಡ್ಬೋದು, ಇಲ್ಲಾಂದರೆ ಇಬ್ಬರಿಗೂ ಸೇರಿ ಕೊಡ್ಬೋದು ಅಂತ ಅನ್ಸುತ್ತೆ.
ಓಕೆ, ಈಗ ಕೊನೆಯ ಪ್ರಶ್ನೆ ಏನು ಅಂತ ಅಂದರೆ, ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಆಯ್ತಾ ಅಂತ ಹೇಳಿ.
ಹ್ಞೂ
ಅಂದ್ ಏನು ಅಂತ ಅಂದರೆ, ಒಂದು ಕಡೆ ಗಿಲ್ಲಿಯವ್ರಿಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದೆ, ಅವರೇ ಗೆಲ್ಲಬೇಕು ಅನ್ನೋದು ಎಲ್ಲ ಫ್ಯಾನ್ಸ್ ಕೋರಿಕೆ ಆಗಿದೆ.
ಹೌದು ಹೌದು
ಮತ್ತೊಂದು ಕಡೆ ಹುಡುಗಿರ್ ವಿಷಯ ಅಂತ ಬಂದಾಗ, ಹುಡುಗಿರ್ ಜೊತೆ ಅಂತ ಬಂದಾಗ ಅಶ್ವಿನಿ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವ್ರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅನ್ನೋದನ್ನ ಈ ವೀಕ್ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ.
ಹೌದು
ಆ ಗೇಮಲ್ಲೂ ಕೂಡ ತುಂಬಾ ಚೆನ್ನಾಗಿ ಆಡಿದ್ರು, ಎಲ್ಲರೂ ಮನಗೆದ್ದಿದ್ದಾರೆ, ನಿಜವಾಗ್ಲೂ ಕೂಡ ಖುಷಿ ಆಯಿತು. ಅದರಲ್ಲೂ ರಘು ಅವ್ರು ಕೂಡ ಹೇಳಿದ್ರು, ಅಶ್ವಿನಿ ಅವರು ತುಂಬಾ ಚೆನ್ನಾಗಿ ಆಡಿದ್ರು, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಂತ ಹೇಳಿ. ಈಗ ಇವರಿಬ್ರು ವಿನ್ ಆಗ್ತಾರೆ ವಿನ್ ಆಗ್ತಾರೆ ಅನ್ನೋದು ಎಲ್ಲರ ಮೈಂಡಲ್ಲಿ ಇದೆ.
ಹ್ಞೂ
ಅದ್ರ ಜೊತೆಗೆ ಇದೀಗ ಧನುಷ್ ಅವರು ಮೂರನೇವರು ಅಂತಂದ್ರೆ ಧನುಷ್ ಅವರು ಕ್ಯಾಪ್ಟನ್ಸಿ ಬೇರೆ ಚೆನ್ನಾಗಿ ಮಾಡಿದ್ರು, ಜೊತೆಗೆ ಫಿನಾಲೆ ಮೊದಲೇ ಬೇರೆ ತಲುಪಿದ್ದಾರೆ.
ಹ್ಞೂ ಹೌದು ಹೌದು ಹ್ಞೂ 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 ಹೌದು
ಧನುಷ್ ವಿನ್ ಆಗಬಹುದಾ?
ಹೌದು. ಯಾಕಂದರೆ ಧನುಷ್ ಕ್ಯಾಪ್ಟನ್ ಆಗಿದ್ದಾರೆ ಕೂಡ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅಲ್ಲಿ ಏನಾಗ್ತಿದೆ ಅಂತಂದರೆ ಧನುಷ್ ಯಾವಾಗಲೂ ಒಂದೇ ಸ್ಟ್ರಾಟಜಿ, ಅವರೆಲ್ಲೂ ಮೈಂಡ್ ಡೈವರ್ಟ್ ಮಾಡ್ಕೊಳ್ಳಿಲ್ಲ. ತಮ್ಮ ದಾರಿ ಏನು, ತಾವು ಹೋಗ್ತಿರೋ ರೂಟ್ ಏನು ಅಂತ ಕ್ಲಿಯರ್ ಆಗಿದ್ರು ಅವ್ರ ಮೈಂಡಲ್ಲಿ. ಅವ್ರು ಒಂದು ಫಿಕ್ಸ್ ಆಗಿ ಬಂದಿದ್ರು ಅನ್ಸುತ್ತೆ ಬಿಗ್ ಬಾಸ್ ಮನೆಗೆ, ಇದೇ ರೀತಿ ಇರಬೇಕು, ಹೀಗೆ ಇರಬೇಕು, ನನ್ನ ವ್ಯಕ್ತಿತ್ವ ಇದೆ, ನಾನು ಇದೇ ರೀತಿ ಇರಬೇಕು ಅಂದ್ಬಿಟ್ಟು.
ಹ್ಮ್
ಸೊ ಅದನ್ನ ಅದೇ ವೇಯಲ್ಲಿ ಆಡ್ಕೊಂಡು ಹೋಗಿನೇ ಅವ್ರು ಇಲ್ಲಿವರೆಗೂ ಬಂದಿದ್ದಾರೆ. ಯಾರು ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ನೀವು ಹೇಳ್ದಂಗೆ ಅಲ್ಲಿ ಅವ್ರಿಗೆ ಬೇರೆಯವರಿಂದ ಲಾಭ ಆಗಿದ್ದಂತೂ ನಿಜಾನೇ. ಅವ್ರು ಯಾಕಂದರೆ ಅವರು ಎರಡು ಇಬ್ಬರು ಜಗಳ ಆಡ್ತಿದ್ರೆ ಅವ್ರು ಮೂರನೇವರಾಗಿ ಅಲ್ಲಿ ಹೋಗ್ತಾನೆ ಇರಲಿಲ್ಲ, ಅದು ಅವ್ರಿಗೆ ಲಾಭನೂ ಕೂಡ ಆಗ್ತಾ ಇದೆ.
ಹ್ಮ್
ಸೊ ನೋಡೋಣ, ಅವರು ವಿನ್ ಆದರೂ ಏನು ಆಶ್ಚರ್ಯ ಏನಿಲ್ಲ ಅಂತಲೇ ಹೇಳ್ಬೋದು.
ನಿಮ್ಮ ಪ್ರಕಾರ ಟಾಪ್ ತ್ರೀಲಿ ಯಾರು ಬರ್ಬೋದು?
ಟಾಪ್ ತ್ರೀಲಿ ಇವರೇ ಅಶ್ವಿನಿ, ಗಿಲ್ಲಿ ಮತ್ತು ಧನುಷೇ ಬರ್ಬೋದು ಅಂತ ಅನ್ಸುತ್ತೆ.
ಅಂದ್ರೆ ನಿಮ್ಮ ಪ್ರಕಾರ ಧನುಷೇ ಗೆಲ್ಬೋದು ಅಂತ ಇದೆ.
ಹೇಳಕ್ಕಾಗಲ್ಲ, ಗಿಲ್ಲಿಗೂ ಫ್ಯಾನ್ಸ್ ಜಾಸ್ತಿ ಇದ್ದಾರೆ ಮತ್ತು ಗಿಲ್ಲಿನೂ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ. ಬಟ್ ಲಾ ಈ ವೀಕಲ್ಲಿ ಅವ್ರಿಗೆ ತುಂಬ ಹುಷಾರಿರಲಿಲ್ಲ. ಆ ಒಂದು ವಿಚಾರಕ್ಕೆ ಎಲ್ಲಿ ಡೌನ್ ಆಗಿದಾರೋ ಏನೋ, ಏನಾಗುತ್ತೋ ಅಂತ ನೋಡಬೇಕು. ಧನುಷ್ ಗೆದ್ರೂ ಅದೇ ಹೇಳ್ತಿದ್ದೀನಲ್ಲ, ಆಶ್ಚರ್ಯ ಏನಿಲ್ಲ, ತುಂಬ ಚೆನ್ನಾಗಿ ಆಡಿದ್ದಾರೆ, ಒಂದು ಡಿಸರ್ವ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು.
ಹ್ಮ್ ಅಂದ್ರೆ ನಿಮ್ಮ ಪ್ರಕಾರ ಎಲ್ಲರೂ ಧನುಷ್ಗೆ ವೋಟ್ ಮಾಡಿ ಧನುಷ್ನ ಗೆಲ್ಸಿ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳ್ತೀರಾ?
ವೀಕ್ಷಕರಿಗೆ ಏನಿಲ್ಲ, ಯಾರು ಜೆನ್ಯೂನ್ ಆಗಿ ಆಡ್ತಾರೋ ಅವರಿಗೆ ವೋಟ್ ಮಾಡಿ ಗೆಲ್ಸಿ ಅಂತ ಹೇಳೋದಷ್ಟೇ.
ವೋಟ್ ಮಾಡಿ.
Okay, thank you Savita, thank you so much. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಚೆನ್ನಾಗಿ ಮಾತನಾಡಿರಿ, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.